ನಮಸ್ಕಾರ. Bandara Prakashana ದಿಂದ ನಾವು ಹಯ್ದರಾಬಾದ್ ಕರ್ನಾಟಕವನ್ನು ಕೇಂದ್ರವಾಗಿಟ್ಕೊಂಡು ಹಲವಾರು ಯೋಜನೆಗಳನ್ನು ಮಾಡ್ತಾ ಇರುವಂಥದ್ದು ನಮ್ಮ ತಮಗೆಲ್ಲ ಗೊತ್ತಿದೆ. ನಾವು ನಮ್ಮ ಪ್ರಕಾಶನದ ಆಶಯಗಳಲ್ಲಿ ಅದು ಕೂಡ ಬಹಳ ಮುಖ್ಯವಾಗಿ ಒಂದು. ಈಗ ಕರ್ನಾಟಕ ಹಯ್ದರಾಬಾದ್ ಕರ್ನಾಟಕ ಪರಿಸರದ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವ ಒಂದು ಆಶಯವನ್ನು ಇಟ್ಕೊಂಡು ಒಂದು ಯೋಜನೆಯನ್ನು ನಾವು ಶುರು ಮಾಡ್ತಾ ಇದ್ದೀವಿ. ಇದರಲ್ಲಿ ಸಾಹಿತ್ಯ ಕೇಂದ್ರಿತವಾಗಿರುವಂಥದ್ದೇ ಅದು ನಿಜ. ಕವನ ಮತ್ತು ಕತೆಗಳ ಮೇಲೆ ಉಪನ್ಯಾಸಗಳನ್ನು ನಾವು ಮಾಡ್ತಾಯಿದ್ದೀವಿ. ಇದು ಅಂದರೆ ಇದರಲ್ಲಿ ವಿದ್ಯಾರ್ಥಿಗಳು ಮಾತ್ರ ಅಲ್ಲ, ಉಪನ್ಯಾಸಕರಿಗೂ ಕೂಡ ಇದರಿಂದ ಖಂಡಿತವಾಗಿಯೂ ಉಪನ್ಯಾಸಕರು ಶಿಕ್ಷಕರುಗಳಿಗೆ ಖಂಡಿತ ಉಪನ್ ಉಪಯೋಗ ಆಗುತ್ತೆ. ಇದರಲ್ಲಿ ಆರಂಭದಲ್ಲಿ ಮೊದಲಿಗೆ ನಾವೇನು ಮಾಡ್ತಾ ಇದ್ದೀವಿ ಅಂತಂದರೆ, ಈ ಭಾಗದಲ್ಲಿ ಇರುವ ವಿಶ್ವವಿದ್ಯಾಲಯಗಳಲ್ಲಿ ಪಠ್ಯಕ್ಕೆ ಇರುವಂಥ ಕವನ ಕಥೆಗಳನ್ನು ಮೊದಲಿಗೆ ನಾವು ತೆಗೆದುಕೊಳ್ತಾ ಇದ್ದೀವಿ. ಆನಂತರ ಈ ಯೋಜನೆಯನ್ನು ವಿಸ್ತರಿಸ್ತೀವಿ, ಅದು ಬೇರೆ ವಿಚಾರ. ಆಮೇಲೆ ಹಾಗೆಯೇ ಇನ್ನೊಂದು ಮುಖ್ಯವಾಗಿ ಏನಂದರೆ, ಇಲ್ಲಿಯ ಶಾಲೆಗಳಿಗೆ ಶಾಲೆಗಳಲ್ಲಿರುವ ಮಕ್ಕಳಿಗೆ ಮತ್ತು ಶಿಕ್ಷಕರಿಗೆ ಉಪಯೋಗವಾಗಬೇಕು ಅನ್ನುವ ಒಂದು ಆಶಯವನ್ನು ಕೂಡ ಇದರಲ್ಲಿ ನಾವು ಇಟ್ಕೊಂಡಿದ್ದೀವಿ. ಕೆಲವು ಆಯ್ದ ಕತೆ ಮತ್ತು ಕವನಗಳ ಮೇಲಿನ ಉಪನ್ಯಾಸಗಳನ್ನು ನಾವು ನಮ್ಮ ಭಾಗದ ವಿದ್ವಾಂಸರು ಉಪನ್ಯಾಸಕರುಗಳನ್ನು ಕೇಳಿಕೊಂಡು ಈ ಉಪನ್ಯಾಸಗಳನ್ನು ಮಾಡ್ತಾ ಇದ್ದೀವಿ. ಬೇರೆ ಕೆಲವು ಬೇರೆ ಭಾಗದ ಕೆಲವರು ಕೂಡ ನಮ್ಮಲ್ಲಿ ನಮಗೆ ಉಪನ್ಯಾಸಗಳನ್ನು ಕೊಡಬಹುದು. ಸೊ ಈ ಆಶಯದಿಂದ ಈ ಯೋಜನೆಯನ್ನು ನಾವು ಶುರು ಮಾಡ್ತಾ ಇದ್ದೀವಿ. ಇದರ ಮುಂದುವರಿದ ಭಾಗವಾಗಿ ನಾವು ಬೇರೆ ಬೇರೆ ರೀತಿಯ ಉಪನ್ಯಾಸಗಳನ್ನು ಮಾಡಿಸುವಂಥ ಮಾಡಿಸುವಂಥ ಒಂದು ಯೋಚನೆಯನ್ನು ಇಟ್ಕೊಂಡಿದ್ದೀವಿ. ಇದರಲ್ಲಿ ಹೆಚ್ಚು ವಿಶೇಷವಾಗಿ ಸಾಹಿತ್ಯ ಮತ್ತು ಸಂಶೋಧನೆ ಎರಡು ಆಯಾಮಗಳನ್ನು ಕೇಂದ್ರವಾಗಿಟ್ಕೊಂಡು ನಾವು ಕೆಲಸ ಮಾಡ್ತಾಯಿದ್ದೀವಿ. ಇಡಿಯಾಗಿ ನಮ್ಮ ಕೆಲಸಗಳು ಆ ರೀತಿಯಲ್ಲಿ ಇರುವಂಥದ್ದು ಕೂಡ ಸ್ಪಷ್ಟ ಇದೆ. ಆಯ್ದ ಕೆಲವು ವಿಷ ವಿಷಯಗಳ ಮೇಲೆ ನಮಗೆ ಯಾವ ಒಂದು ವಿಷಯವನ್ನು ಮಾ ಕೆಲಸ ಮಾಡೋದಕ್ಕೆ ಸಾಧ್ಯವಾಗುತ್ತೋ ಅಂತಹ ವಿಷಯಗಳ ಮೇಲೆ ನಮ್ಮದೇ ಭಾಗದಲ್ಲಿ ಕೆಲಸ ಮಾಡಿರುವಂಥ ಸಾಕಷ್ಟು ಜನ ವಿದ್ವಾಂಸರಿದ್ದಾರೆ. ಈಗ ಶಾಸನಗಳ ಮೇಲೆ ಇರಬಹುದು, ಮತಪಂಥಗಳ ಮೇಲೆ ಇರಬಹುದು, ಜನಪದ ಸಾಹಿತ್ಯ ಪ್ರಕಾರ, ಹೀಗೆ ಬೇರೆ ಬೇರೆ ವಲಯಗಳ ಮೇಲೆ ಸಾಕಷ್ಟು ಕೆಲಸ ಮಾಡಿರುವಂಥ ನಮ್ಮದೇ ವಿದ್ವಾಂಸರುಗಳು ನಮ್ಮ ನಡುವೆ ಇದ್ದಾರೆ. ಅಂತಹ ನಮ್ಮ ವಿದ್ವಾಂಸರುಗಳು ವಿದ್ವಾಂಸರುಗಳನ್ನು ಕೇಳಿಕೊಂಡು ಕೆಲವೊಂದು ಉಪನ್ಯಾಸಗಳನ್ನು, ಅದು ಬಿಡಿ ಬಿಡಿಯಾದ ಉಪನ್ಯಾಸ ಇರಬಹುದು ಅಥವಾ ಉಪನ್ಯಾಸ ಸರಣಿಯೂ ಕೂಡ ಆಗಿರಬಹುದು, ಇಂಥ ಒಂದು ಕೆಲಸವನ್ನು ಇದರ ಮುಂದುವರಿದ ಭಾಗವಾಗಿ ನಾವು ಮಾಡ್ತೀವಿ. ಇದರಿಂದ ಮುಖ್ಯವಾಗಿ ನಮ್ಮಲ್ಲಿ ಹಯ್ದರಾಬಾದ್ ಕರ್ನಾಟಕದಲ್ಲಿ ಓದು ಮತ್ತು ಚರ್ಚೆ, ಮಾತುಕತೆ, ಸಾಹಿತ್ಯ, ಸಾಹಿತ್ಯದ ಕುರಿತಿನ ಕುರಿತಾದ ಮಾತುಕತೆ ಇವುಗಳು ಹೆಚ್ಚಾಗಬೇಕು ಅನ್ನೋದು ಆಶಯ. ಅದರ ಜೊತೆಗೆ ವಿವಿಧ ವಿಷಯಗಳ ಮೇಲೆ ಉಪನ್ಯಾಸಗಳನ್ನು ಮತ್ತು ಉಪನ್ಯಾಸ ಸರಣಿಗಳನ್ನು ಕೊಡೋದರಲ್ಲಿ ಬಹಳ ಮುಖ್ಯವಾಗಿ ಈ ಭಾಗದ ಮೇಲಿನ ಇದುವರೆಗಿನ ಸಂಶೋಧನೆಗಳು ಮತ್ತು ಸಂಶೋಧಕರ ಪರಿಚಯವಾಗುತ್ತೆ ಮತ್ತು ಸಹಜವಾಗಿ ನಮ್ಮ ಹಯ್ದರಾಬಾದ್ ಕರ್ನಾಟಕ ಪರಿಸರದ ಪರಿಚಯವೂ ಕೂಡ ನಮಗೆ ಆಗುತ್ತೆ. ಅದರ ಜೊತೆಗೆ ಹೊಸ ತಲೆಮಾರಿನವರಿಗೆ ಈ ಭಾಗವನ್ನು ತಿಳಿದುಕೊಳ್ಳುವುದಕ್ಕೆ, ಪರಿಚಯ ಮಾಡಿಕೊಳ್ಳುವುದಕ್ಕೆ ಅನುಕೂಲವಾಗುತ್ತೆ ಮತ್ತು ಮುಂದುವರೆದು ಇದುವರೆಗೆ ಆಗಿರುವ ಅಧ್ಯಯನಗಳನ್ನು ಆಧಾರವಾಗಿಟ್ಕೊಂಡು ಅಥವಾ ನೆಲೆಯಾಗಿಟ್ಕೊಂಡು ಅಲ್ಲಿಂದ ಮುಂದಕ್ಕೆ ಏನು ಮಾಡಬೇಕು ನಾವು ಅನ್ನುವಂಥ ಆಲೋಚನೆಗಳು ನಮ್ಮ ಯುವ ತಲೆಮಾರಿಗೆ, ಸಂಶೋಧಕರಿಗೆ, ಹೊಸಬರಿಗೆ ಬರೋ ಹಾಗಾದರೆ ಬಹಳ ದೊಡ್ಡ ಅನುಕೂಲ ಹಾಗೆ ಆಗುತ್ತೆ ಅನ್ನೋ ಒಂದು ನಂಬಿಕೆಯನ್ನು ನಾವು ಇಟ್ಕೊಂಡಿದ್ದೀವಿ. ಸೊ ಹೀಗೆ ಈ ಎಲ್ಲ ಕೆಲಸಗಳನ್ನು ನಾವು ಶುರು ಮಾಡ್ತಾ ಇದ್ದೀವಿ. ಈ ಎಲ್ಲದಕ್ಕೂ ತಮ್ಮೆಲ್ಲರ ಸಹಕಾರ ಇರಬೇಕು ಅಂತ ಕೇಳ್ತೀವಿ. ನಮಸ್ಕಾರ.